ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಒಬ್ಬರ ಮನವ ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯ ಮುಳುಗಿದಡೇನಾಗುವುದಯ್ಯ, ಚಂದ್ರನು ಗಂಗೆಯ ತಡೆಯಲಿದ್ದಡೇನು ಕಲಂಕ ಬಿಡದಾಯಿತಯ್ಯ. ಅದು ಕಾರಣ ಮನವ ನೋಯಿಸದವನೇ, ಒಬ್ಬರ ಘಾತವ ಮಾಡದವನೇ, ಪರಮ ಪಾವನ ನೋಡ ಕಪಿಲ ಸಿದ್ಧಮಲ್ಲಿಕಾರ್ಜುನ ಅಂತ ಹೇಳಿ ಸೊಲ್ಲಾಪುರದ ಸಿದ್ಧರಾಮೇಶ್ವರರು ಬಹಳ ಸುಂದರವಾದಂಥ ವಚನವನ್ನು ಅನುಗ್ರಹ ಮಾಡ್ತಾರೆ. ಸಿದ್ಧರಾಮೇಶ್ವರರು ಅಂತಂದ್ರೆ ಬಾಲಯೋಗಿಗಳು, ಮಹಾನ್ ತಪಸ್ವಿಗಳು. ಶಿವನೊಳಗೆ ಪ್ರಾಣವನು ಸವೆವೆರಸಿ ಹೊರಗಳೆದು ಶಿವ ಬೆಳಕಿನೊಳು ಪರಮ ತಪವನೈದಿ ಶಿವನು ತಾನಾಗಿದ್ದ ಶಿವಸಿದ್ಧರಾಮಯ್ಯ ಶಿವಯೋಗ ದೀಕ್ಷವನ್ನು ನೀಡು ಎನಗೆ ಅಂತ ಹೇಳ್ಕ್ಯಾರ. ಸೊಲ್ಲಾಪುರದ ಸಿದ್ಧರಾಮೇಶ್ವರರು ಪವಿತ್ರವಾದಂಥ ಕಾಯಕ ಯೋಗಿಗಳಿದ್ರವರು. ಸೊಲ್ಲಾಪುರದೊಳಗೆ ಒಂದು ಕೆರೆ ಕಡಿಯಕತ್ತಿದ್ರು. ಕೆರೆ ಕಡಿಯೋ ಟೈಮ್ನೊಳಗೆ ಅಲ್ಲಿ ಉಳವಿಯ ಚನ್ನಬಸವಣ್ಣನವರು ಬರ್ತಾರೆ. ಈ ಸಿದ್ಧರಾಮೇಶ್ವರರು ಮಾಡುವಂತಹ ಕಾಯಕವನ್ನು ನೋಡಿ ಸಂತೋಷಪಟ್ಟು ಅವರಿಗೆ ಕಾಯಕದೊಂದಿಗೆ ಶಿವಯೋಗ ಸಾಧನವನ್ನು ಬೋಧಿಸ್ತಾರೆ ಅವರಿಗೆ. ಕರ್ಮಯೋಗವೇ ತನ್ನ ಧರ್ಮವೆನ್ನುತ್ತಲೇ ಕೆರೆಕಟ್ಟೆ ನಿರ್ಮಿಸಿದ ಸಿದ್ಧರಾಮನಿಗೆ ಕರ್ಮಯೋಗಕ್ಕೂ ಮಿಗಿಲು ಶಿವಯೋಗ ಎನ್ನುತ್ತಾ ಇಷ್ಟಲಿಂಗವನ್ನಿಟ್ಟು ಶಿವಯೋಗಿಯಾಗಿಸಿದೆ ಅಂತ ಹೇಳಿ ಸಿದ್ಧರಾಮೇಶ್ವರರನ್ನು ಹೇಳ್ತಾರೆ. ಸಿದ್ಧರಾಮೇಶ್ವರರು ಶಿವಯೋಗ ಸಾಧನೆಯನ್ನು ಮಾಡ್ಕೋತ ಪಾಲಿಸು ಪಾಲಿಸು ಮಲ್ಲೇಶ ಜಗದೀಶ ಕಾರ್ಯಾಂತು ಮರಣನ್ಮುಕ್ತಿ ಸ್ಮರಣಾಂತು ದುರ್ನಾಟಲೆ ದರ್ಶನಾದೈವ ಶ್ರೀಶೈಲ ಪುನರ್ಜನ್ಮ ನ ವಿದ್ಯತೆ ಎನ್ನವರಂಗ ಶಿವಯೋಗ ಸಾಧನೆ ಒಳಗೆ ಕುಂತಾಗ ಸಿದ್ಧರಾಮೇಶ್ವರರಿಗೆ ಒಂದು ಮಾರುವೇಷದಿಂದ ಸಾಕ್ಷಾತ್ ಶ್ರೀಶೈಲ ಮಲ್ಲಿಕಾರ್ಜುನ ಬಂದು ಭೇಟಿಯಾಗಿ ಹೋಗ್ತಾನೆ. ನನಗೆ ಹೊಟ್ಟೆ ಭಾಳ ಹಸದೈತಿ, ಊಟಕ್ಕೆ ಕೊಡು ಅಂತ ಹೇಳಿ ಆ ಮಲ್ಲಿಕಾರ್ಜುನ ಸಿದ್ಧರಾಮೇಶ್ವರರಿಗೆ ಹೇಳಿದ ಕೂಡಲೇ ಒಳಗೆ ಬುತ್ತಿ ತೊಗೊಂಡು ಬರ್ತೇನೆ ಅಂತ ಹೇಳಿ ಸಿದ್ಧರಾಮೇಶ್ವರರು ಹೊಕ್ಕಾರ. ಒಳಗಿಂದ ಹೊರಗೆ ಬರೋ ಮಟ್ಟ ಅಂದ್ರೆ ಮಲ್ಲಿಕಾರ್ಜುನ ಹೋಗಿಬಿಟ್ಟಿರ್ತಾನೆ. ಅದೇ ಒಂದು ಧ್ಯಾನದೊಳಗೆ ತಾವು ತಂದಂಥ ಬುತ್ತಿಯನ್ನು, ಆ ಪ್ರಸಾದವನ್ನು ಏನು ಮಾಡ್ತಾರಂತಂದ್ರೆ ಕಟ್ಟಿಕೊಂಡು ಹೆಗಲ ಮೇಲೆ ಗಂಟಿಟ್ಕೊಂಡು ಶ್ರೀಶೈಲದ ದಾರಿಯನ್ನು ಹಿಡಿತಾರೆ. ಭೀಮನ ಕೊಳ್ಳದ ಮಠನೂ ಹೋಗಿ, ಇನ್ನು ನೀ ಬರಲಿಲ್ಲ ಅಂತಂದ್ರೆ ನಾ ನನ್ನ ಜೀವವನ್ನು ನಿನಗೆ ಅರ್ಪಿಸ್ತೀನಿ ಅಂತ ಹೇಳ್ಕಾರ ಆ ಭೀಮನ ಕೊಳ್ಳದೊಳಗೆ ಹಾರ್ತಾರೆ. ಆವಾಗ ಸಾಕ್ಷಾತ್ ಮಲ್ಲಿಕಾರ್ಜುನನ ಬಂದು ಆ ಬಾಲಕ ಸಿದ್ದರಾಮೇಶ್ವರರನ್ನ ರಕ್ಷಣೆ ಮಾಡಿ ಆ ಸಿದ್ದರಾಮೇಶ್ವರರು ತಂದಂತಹ ಪ್ರಸಾದವನ್ನು ಸ್ವೀಕಾರ ಮಾಡ್ತಾನು ಅಂಥೇಳಿ ಅವರ ಚರಿತ್ರವನ್ನು ತೆಗೆದು ನೋಡಿದಾಗ ಗೊತ್ತಾಗ್ತೈತಿ. ಅಂತಹ ಸಿದ್ದರಾಮೇಶ್ವರರು ಒಬ್ಬರ ಮನಸ್ಸು ನೋಸಿ, ಒಬ್ಬರ ಮನೆಗೆ ಅನ್ಯಾಯ ಬಯಸಿ ಗಂಗಾ ನದಿ ಒಳಗೆ ಹೋಗಿ ಮುಳುಗಿರ ಎಂದರೆ ಅವ ಉದ್ಧಾರ ಅಕ್ಕನೇನಪ್ಪ ಅಂತ ಕೇಳ್ತಾರ. ಚಂದ್ರ ಪರಮೇಶ್ವರನ ಒಂದು ಜಡಿ ಒಳಗೆ ಅಲಂಕೃತಗೊಂಡಾನ. ಆ ಜಡಿ ಒಳಗನ ಮ್ಯಾಲ ಸಾಕ್ಷಾತ್ ಗಂಗೆ ಅದಾಳ. ಗಂಗೆಯ ತೆಳಗನ ಚಂದ್ರ ಕುಂತಿದ್ರೂ ಸಹಿತ ಅವಾಗ ಹತ್ತಿದಂಥ ಕಳಂಕ ಹೋಗೈತೇನ ಅಂತ ಕೇಳ್ತಾರೆ, ಹೋಗಿಲ್ಲ. ಅದಕ್ಕೆ ಇನ್ನೊಬ್ಬರ ಮನಸ್ಸು ನೋಯಿಸದ ಹಂಗೆ ಯಾವ ಅದಾನ, ಇನ್ನೊಬ್ಬರಿಗೆ ಅನ್ಯಾಯವನ್ನು ಮಾಡ್ದಂಗೆ ಯಾವ ಅದಾನಲ್ಲ ಅವನ ಪರಮ ಪಾವನ, ಅವಾಗ ಯಾವ ಗಂಗೆಯ ಅವಶ್ಯಕತೆಯೂ ಇಲ್ಲ ಅಂಥೇಳಿ ಬಹಳ ಸುಂದರವಾದಂಥ ವಚನ ಹೇಳ್ತಾರೆ. ಅದಕ್ಕೆ ನಾವೆಲ್ಲ ಏನು ಮಾಡೋದಂದ್ರೆ ಯಾರ ಮನಸ್ಸು ನೋಸೋದು ಬೇಡ, ಯಾರ ಮನೆಗೂ ಕೇಡು ಮಾಡೋದು ಬೇಡ. ಇಷ್ಟು ನಾವು ಕಲ್ಕೋಬೇಕ್ರಿ. ಯಾರಿಗೂ ಕೆಟ್ಟ ಆಗಲಿ ಅಂತ ಅನ್ನೋದು ಬೇಡ, ಅದು ಅವಶ್ಯಕತೆಯೇ ಇಲ್ಲ. ನಾವೇನು ಮಾಡೋಣ ಅಂತಂದ್ರೆ ಮನಸ್ಸು ಸ್ವಚ್ಛ ಇಟ್ಕೊಂಡಕಾರ ನಿಷ್ಠೆಯಿಂದ ನಮ್ಮ ಕಾಯಕವನ್ನು ಮಾಡ್ಕೋತ ಹೋಗೋದು. ಬೇಕಾದಂಥ ಕಷ್ಟ ಬಂದ್ರೂ ಹೆದರಬೇಡ್ರಿ. ಬೇಕಾದ ಕಷ್ಟ ಬರಲಿ, ನಮ್ಮ ಕಾಯಕವನ್ನು ನಾವು ಮಾಡೋಣ. ಬಂದಿದ್ದೆಲ್ಲ ಬರಲಿಪ್ಪ, ನಿನ್ನ ದಯ ಒಂದಿರಲಿಪ್ಪ ಅಂಥೇಳಿ ಆ ಸದ್ಗುರುನಾಥನಂತೆ ಬೇಡ್ಕೋಂತ ಹೋಗೋದ್ರಿ, ಹೆದರಬಾರ್ದು ಅದಕ್ಕೂ. ಓಂ ನಮಃ ಶಿವಾಯ ಎಂಬ ಮಂತ್ರವ ಮೀರಲೊಲ್ಲದೆ ನಿಂತಿರುವುದು ವೇದ. ಓಂ ನಮಃ ಶಿವಾಯ ಎಂಬ ಮಂತ್ರವ ಮೀರಲೊಲ್ಲದೆ ನಿಂತಿರುವುದು ಶಾಸ್ತ್ರ. ಓಂ ನಮಃ ಶಿವಾಯ ಎಂಬ ಮಂತ್ರವ ಮೀರಲೊಲ್ಲದೆ ನಿಂತಿರುವುದು ತರ್ಕ. ಓಂ ನಮಃ ಶಿವಾಯ ಎಂಬುವುದೇ ಕೂಡಲ ಸಂಗನ ಒಲಿಸುವ ಮಾರ್ಗ ಅಂತ ಹೇಳ್ಕಾರ ಬಹಳ ಸುಂದರವಾದಂಥ ವಚನವನ್ನು ನಾವು ನೋಡಬಹುದು. ಒಂದು ಸಾರಿ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂದ್ರೆ ಜನ್ಮ ಜನ್ಮಾಂತರದ ಪಾಪಗಳ ಹರಿದು ಹೋಗುತ್ತಾವ. ವೇದಗಳಿಗೆ ಇರುವುದಕ್ಕಿಂತ ಹೆಚ್ಚಿನ ಮಹತ್ವ ಶಾಸ್ತ್ರ, ಪುರಾಣ, ಆಗಮ, ಉಪನಿಷತ್ತುಗಳಿಗೆ ಇರುವಂಥ ಒಂದು ಮಹತ್ವಕ್ಕಿಂತಲೂ ಅಧಿಕವಾದಂಥ ಮಹತ್ವ ಇರುವಂಥ ಮಂತ್ರ ಯಾವುದರಿ ಐತಿಪ್ಪ ಅಂದ್ರೆ ಅದು ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ ಅನ್ನುವ ಮಹಾಮಂತ್ರವನ್ನು ಬಹಿರಂಗವಾಗಿ ಅಂದು ಉದ್ಧಾರವಾಗ್ರಿ ಅಂತ ಹೇಳಿಕಾರ ಜಗತ್ತಿಗೆ ಸಾರ್ಲಿಕ್ಕನ ಪರಮಾತ್ಮ ಭೂಮಿಗೆ ಇಳಿದು ಬಂದ. ಆ ಪರಮಾತ್ಮನ ಸಿದ್ಧಾರೂಢ ಸದ್ಗುರುನಾಥ. ಅಲ್ಲಿ ಹೇಳ್ತಾರ, ಧರೆಯ ಅಂದದಿ ಧರ್ಮದರ್ಶಿಹ, ತರಣಿಯಂದದಿ ತೇಜಮಿರುತಿಹ, ಶಿರವ ಸುಟ್ಟವನಿಗೆ ಅಂಜದೆ ಅನುದಿನ ಆನಂದದಿಂದಿರುತಿಹ, ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಬಹುಪರಾಕ್ ಅಂತ ಹೇಳಿಕಾರ ಸಿದ್ಧಾರೂಢ ಅಪ್ಪನವರನ್ನು ಸ್ತುತಿಗೈತಾರ. ಸಿದ್ಧಾರೂಢ ಅಪ್ಪಗಳು ಭೂಮಿಗೆ ಹೆಂಗೈತ್ಲ ಅಂತಹ ತಾಳ್ಮೆಯನ್ನು ಹೊಂದಿದ್ರು. ಒಬ್ಬ ಅಪ್ಸರಿಗೆ ಏನು ತೇಜಸ್ಸೈತಲ್ಲ ಆ ತೇಜಸ್ಸು ಆ ಸಿದ್ಧಾರೂಢ ಅಪ್ಪನ ಮುಖದ ಮೇಲೆ ಇತ್ತು. ಬೆಂಕಿ ತಲೆ ಮೇಲೆ ಇಟ್ಟಕ್ಯಾರ ಅವರ ತಲೆನ ಸುಟ್ಟರು ಸಹಿತ ಆನಂದದಿಂದನ ಇದ್ದಂತಹ ಪುಣ್ಯಾತ್ಮರು ಆ ಸಿದ್ಧಾರೂಢ ಮಹಾಸ್ವಾಮಿಗಳು. ಸಿದ್ಧಾರೂಢ ಅಪ್ಪಗಳು ಬೀದರ್ ಜಿಲ್ಲಾ ಬಾಲ್ಕಿ ತಾಲೂಕ ಚಳಕಾಪುರದೊಳಗೆ 1836 ರಾಮನವಮಿಗೆ ಜನ್ಮವನ್ನು ತಾಳಿದರು ಅಂಥೇಳಿ ನಮಗೆಲ್ಲ ಗೊತ್ತೈತಿ. ನೋಡ್ರಿ, ಬೆಳೆಯುವ ಸಿರಿಯನ್ನು ಮೊಳಕೆಯಲ್ಲಿ ಕಾಣು ಅಂತ ಹೇಳ್ಕಾರ ಒಂದು ಗಾದಿ ಮಾತೈತಿ. ಸಣ್ಣ ಹುಡುಗಿದ್ದಾಗ ಅವನ ವರ್ತನೆ, ಅವನ ನಡವಳಿಕೆ, ಅವನ ಅಭ್ಯಾಸದಿಂದ ಗುರುತು ಹಿಡಿಬಹುದು, ಇವ ಹಿಂಗ ಅಕ್ಕನ ಅಂತ ಹೇಳ್ಕಾರ. ಸಿದ್ಧಾರೂಢ ಅಪ್ಪಗಳು ಹುಟ್ಟಿದಾಗಿಂದನ ಹೆಂಗೆ ಬೆಳೆಯಾಕತ್ರು ಹಂಗೆ ಏಕಾಂತದೊಳಗೆ ಇರಾಕ ಅಪೇಕ್ಷೆ ಪಡ್ತಿದ್ರು. ವಿಭೂತಿಯನ್ನು ಬಹಳ ಪ್ರೀತಿಯಿಂದ ಹಚ್ಕೊಳ್ತಿದ್ರು. ರುದ್ರಾಕ್ಷಿಯನ್ನು ಧಾರಣೆ ಮಾಡ್ತಿದ್ರು. ಅವ್ರ ತಾಯಿ ಬಂದ ಬಂಗಾರದ ಆಭರಣಗಳನ್ನು ಏನಾದರೂ ಕೊಳ್ಳಾಗ ಹಾಕಿದ್ರೆ ಅವನ್ನ ತೆಗೆದು ಇಟ್ಟುಬಿಡ್ತಿದ್ರು. ಸಣ್ಣವರಿದ್ದಾಗಿಂದನ ಬಾಲಕ ಸಿದ್ಧಾರೂಢರಿಗೆ ಏನಿತ್ತಪ್ಪ ಅಂದ್ರೆ ಆ ಒಂದು ವೈರಾಗ್ಯದ ಗುಣ ಹುಟ್ಟಿನಿಂದಲೇ ಬಂದುಬಿಟ್ಟಿತ್ತು ಅದು.
ಅದಕ್ಕೆ ಹೇಳ್ತಾರೆ ಪ್ರಸೂತಿ ವೈರಾಗ್ಯ, ಪುಸ್ತಕ ವೈರಾಗ್ಯ, ಸ್ಮಶಾನ ವೈರಾಗ್ಯ ಅಂಥೇಳಿ ಇರ್ತಾವೆ. ಸ್ಮಶಾನಕ್ಕೆ ಹೋದಾಗ ಕೆಲವು ಮಂದಿಗೆ ವೈರಾಗ್ಯ ಬಂದಿರ್ತೈತಿ. ನಾವು ಒಂದು ದಿವ್ಸ ಹಿಂಗೆ ಸಾಯವ್ರಪ್ಪ, ಏನು ಮಾಡ್ರೂ ವ್ಯರ್ಥನ ಅಂತ ಅಂತೇವಿ. ಸ್ಮಶಾನ ಬಿಟ್ಟು ಹೊರಗೆ ಬರ್ಗುಡ್ದ ಮತ್ತೆ ನಮ್ಮ ಕಾಯಕದೊಳಗೆ ನಾವು ತೊಡಗಿ ಬಿಡ್ತೀವಿ. ಯಾವುದೋ ಒಂದು ತತ್ವದ ಪುಸ್ತಕವನ್ನು, ಗ್ರಂಥವನ್ನು ಓದಿದ ಕೂಡಲೇ ವೈರಾಗ್ಯ ಹುಟ್ಟತೈತಿ. ಎಂತೆಂತಹ ಮಹಾತ್ಮರನ ವೈರಾಗ್ಯವನ್ನು ತಾಳಿ ಯಾವುದನ್ನು ಅಪೇಕ್ಷೆ ಪಡಲಿಲ್ಲ, ನಾವ್ಯಾಕೆ ಈ ದುರ್ಗುಣಕ್ಕೆ ಒಳಗಾಗಿದ್ದೀವಿ ಅಂತ ಸ್ವಲ್ಪ ವೈರಾಗ್ಯ ಹುಟ್ಟತೈತಿ. ಆ ಪುಸ್ತಕವನ್ನು ತೆಗೆದಿಟ್ಟು ಕೂಡಲೇ ಮತ್ತೆ ನಮ್ಮ ಕೆಲಸದೊಳಗೆ ನಾವು ತೊಡಗ್ತೀವಿ. ಹೆಣ್ಮಕ್ಳು ಪ್ರಸೂತಿ ಆಗುವಾಗ ಆ ಬೇನೆಯನ್ನು ತಾಳಕ್ಕೆ ಆಗಲಾರ್ದ ಎಂದೂ ಮಕ್ಕಳನ್ನು ಹಡಿಬಾರ್ದು, ಎಂದೂ ಹೆಣ್ಣಾಗಿ ಹುಟ್ಟಬಾರ್ದು ಅಂಥೇಳಿ ಅಳ್ತಿರ್ತಾಳಂತ. ಕೂಸು ಕಡಿಕಾದ ಕೂಡಲೇ ಸ್ವಲ್ಪ ದಿವ್ಸಕ್ಕನ ಮತ್ತೊಂದು ಹಡಿಯಕ್ಕೆ ತಯಾರಾಕ್ಕಳು. ಇವೆಂಥ ವೈರಾಗ್ಯಗಳಂತ, ಇವ್ಯಾವು ಸಹಿತ ಶಾಶ್ವತವಾದಂಥ ವೈರಾಗ್ಯಗಳಲ್ಲ. ಮನಸಾ ಬರುವಂಥ ವೈರಾಗ್ಯ ಐತಲ್ಲ, ಪುಣ್ಯಕರ್ಮದಿಂದ ಬರುವಂಥ ವೈರಾಗ್ಯ ಐತಲ್ಲ, ಅದು ಶಾಶ್ವತವಾದಂಥ ವೈರಾಗ್ಯ. ಅಂತಹ ಅಖಂಡವಾದಂಥ ವೈರಾಗ್ಯವನ್ನು ಸಿದ್ಧಾರೂಢ ಅಪ್ಪಗಳು ಹುಟ್ಟಿದಾಗಿಂದನ ಪಡ್ಕೊಂಡು ಬಂದು ಬಿಟ್ಟಿದ್ದರು ನೋಡ್ರಿ. ಸಿದ್ಧಾರೂಢ ಅಪ್ಪಗಳನ್ನು ಸಾಲಿ ಕಲಿಸ್ಬೇಕಂತ ಹೇಳಿಕಾರ ಅವ್ರ ತಂದೆಯವರಾದಂಥ ಗುರುಶಾಂತಪ್ಪನವರು ಸಾಲಿಗೆ ಕರ್ಕೊಂಡು ಹೋಗ್ತಾರೆ. ಆವಾಗ ಓಂ ಅಂತ ಹೇಳಿಕಾರ ಬರೀಪ ಅಂತ ಹೇಳಿಕಾರ ಸಿದ್ಧಾರೂಢ ಅಪ್ಪಗಳಿಗೆ ಹೇಳಿದಾಗ ಬಾಲಕ ಸಿದ್ಧಾರೂಢರು ಹೇಳ್ತಾರೆ, ಓಂ ನಮಃ ಶಿವಾಯ ಅರ್ಥ ಹೇಳ್ರಿ ನನಗಂತ ಹೇಳ್ಕಾರ. ಆವಾಗ ಗುರುಗಳು ಹೇಳ್ತಾರೆ, ಅದರ ಅರ್ಥ ಕೇಳಬೇಕಂದ್ರೆ ಇನ್ನೂ ಭಾಳ ದಿವಸ ಐತಪ್ಪ, ಮೊದಲು ಇದನ್ನು ತೀಡು, ಆಮೇಲೆ ಅದರ ಅರ್ಥ ವಿಚಾರ ಮಾಡಂಕೆ ಅಂತ ಹೇಳ್ತಾರೆ. ಆವಾಗ ಸಿದ್ಧಾರೂಢಪ್ಪಗಳು ಅಂದ್ರಂತ ಒಂದು ಮಾತು ಏನಂದ್ರೆ, ಜನ್ಮ ಜನ್ಮಾಂತರಗಳಲ್ಲಿ ಜನನ ಮರಣಗಳನ್ನು ಪುನಃ ಪುನಃ ತೀಡಿ ತೀಡಿ ಬೇಸರಿಸಿದಂಥ ಇವರು 8 ದಿನ ಆದರೂ ಸಹಿತ ಓಂಕಾರವನ್ನು ತೀಡಾಕನ ಹಸ್ತಾರೋ, ಇವರೇನು ನಮ್ಮನ್ನು ಉದ್ಧಾರ ಮಾಡೋದಿಲ್ಲ ಅಂಥೇಳಿ ಸಿದ್ಧಾರೂಢ ಅಪ್ಪಗಳು ಏನು ಮಾಡಿಬಿಡ್ತಾರಂತಂದ್ರೆ, ಆ ಓಂಕಾರದ ಅರ್ಥವನ್ನು ಅಲ್ಲಿ ವಿವರಿಸಿ ಹೇಳಿ ಅಲ್ಲಿಂದ ಏನು ಮಾಡಿಬಿಡ್ತಾರಂತಂದ್ರೆ, ನನಗೆ ಇಲ್ಲಿ ಕೆಲಸ ಇಲ್ಲ, ಇಲ್ಲಿ ಕುಂತ ವ್ಯರ್ಥವಾಗಿ ನನ್ನ ಕಾಲವನ್ನು ಹರಣ ಮಾಡಿಕೊಳ್ಳಾರ್ದ ಹೊತ್ತ ಮುಳುಗೋದ್ರೊಳಗನ ಗತ್ತು ಕಾಣಬೇಕು ಅಂಥೇಳಿ ಸಂಕಲ್ಪ ಮಾಡಿಕೊಂಡು ಸಿದ್ಧಾರೂಢ ಅಪ್ಪಗಳು ಮನೆಗೆ ಬಂದುಬಿಡ್ತಾರೆ. ಅವರು ಹೋಗೋದನ್ನು ನೋಡುತ್ತಿರುವಂಥ ಅಲ್ಲಿ ಶಾಲೆಯ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಏನೋ ಒಂದು ಮನಸ್ಸಿನೊಳಗೆ ಭಾವನೆ ಬರ್ತಿರ್ತೈತಿ. ಸಾಕ್ಷಾತ್ ಪರಮಾತ್ಮನ ಹೊಂಟಾನೇನೋ ಅಂಥೇಳಿ ಅನಿಸ್ತಿರ್ತೈತಿ ನೋಡ್ರಿ ಅವ್ರಿಗೆ. ಅಂದ್ರೆ ಹೆಂಗಿರ್ತೈತೆ ಅಂದ್ರೆ, ಮಹಾತ್ಮರ ಲಕ್ಷಣ ಹೆಂಗಿರ್ತೈತೆ ಅಂದ್ರೆ, ಬರೀ ಅವ್ರನ್ನ ನೋಡಿದ್ರೆ ಸಾಕು, ಬರೀ ಅವ್ರದ್ದು ಒಂದು ಮಾತು ಕೇಳಿದರೆ ಸಾಕು, ಇವರು ಮಹಾತ್ಮರಣ ಅದಾರಪ್ಪ ಅಂಥೇಳಿ ಸ್ಪಷ್ಟವಾಗಿ ಎಂಥ ಸಾಮಾನ್ಯ ಮನುಷ್ಯ ಇದ್ದರೂ ಸಹಿತ ಗೋಚರ ಆಗತೈತಂತ ನೋಡ್ರಿ. ಆವಾಗ ಸಿದ್ಧಾರೂಢರು ಅವರ ಮನಸ್ಥಿತಿಯನ್ನು ಅರಿತಂಥ ಅವರ ತಂದೆ ಗುರುಶಾಂತಪ್ಪನವರು, ಅವರ ತಾಯಿಯಾದಂತಹ ದೇವಮಲ್ಲಮ್ಮ ಮತ್ತು ಆ ಮನೆಯ ಕುಲಗುರುಗಳಾದಂಥ ವೀರಭದ್ರ ಸ್ವಾಮಿಗಳು ಸಿದ್ಧಾರೂಢರಿಗೆ ಯಾವ ಒತ್ತಾಯವನ್ನು ಮಾಡಲಾರ್ದ ಅವರಿಗೆ ಜ್ಞಾನೋಪದೇಶವನ್ನು ಮನೆಯೊಳಗನ ಆರಂಭ ಮಾಡ್ತಾರೆ ನೋಡ್ರಿ. ಒಂದು ದಿವಸ ಆ ಸಿದ್ಧಾರೂಢ ಅಪ್ಪಗಳು ತಮ್ಮ ಮನೆಯೊಳಗೆ ವೀರಭದ್ರ ಮಹಾಸ್ವಾಮಿಗಳು ಮಾಡುತ್ತಿರುವಂಥ ಒಂದು ಬೋಧನೆಯನ್ನು ಕೇಳ್ಕೊಂತ ಕೇಳ್ಕೊಂತ ಇದು ಆನಂದದಿಂದ ಕುಂತಾಗ ಅಲ್ಲಿ ವಿಷಯ ಬರ್ತೈತ್ರಿ. ಏನಂತಂದ್ರೆ, ಸೊಲ್ಲಾಪುರದ ಸಿದ್ದರಾಮೇಶ್ವರರು ಹೆಂಗೆ ಶ್ರೀಶೈಲಕ್ಕೆ ಹೋಗಿ ಮಲ್ಲಿಕಾರ್ಜುನನನ್ನು ಸಾಕ್ಷಾತ್ಕರಿಸಿಕೊಂಡು ಸಾಕ್ಷಾತ್ ಶಿವಸ್ವರೂಪರಾದರು ಅಂತ ಹೇಳ್ಕಾರ. ಅದ ಗುಂಗಿನೊಳಗೆ ಸಿದ್ಧಾರೂಢರು ಕುಂತಿರ್ತಾರೆ. ಪ್ರವಚನ ಮುಗಿದ ನಂತರ ವೀರಭದ್ರ ಸ್ವಾಮಿಗಳು ಹಂಗೆ ಕೇಳ್ತಾರೆ, ಸಿದ್ಧ, ಭವಿಷ್ಯದೊಳಗೆ ನೀ ಏನಾಗ್ಬೇಕಂತ ಹೇಳ್ಕ್ಯಾರ ವಿಚಾರ ಮಾಡಿದೀಪ ಅಂಥೇಳಿ ಆ ಗುರುಗಳು ಕೇಳ್ತಾರೆ. ಆವಾಗ ಸಿದ್ಧಾರೂಢಪ್ಪಗಳು ಏನಂದ್ಬಿಡ್ತಾರಂತಂದ್ರೆ, ನಾ ಸನ್ಯಾಸಿ ಆಗ್ಬೇಕಂತ ಮಾಡಿದ್ದೀನಿ, ಸಾಧು ಆಗ್ಬೇಕಂತ ಹೇಳ್ಕಾರ ಮಾಡಿದ್ದೀನಿ ಅಂತಂದು ಬಿಡ್ತಾರೆ. ಆವಾಗ ಅವ್ರ ತಾಯಿ ಏನಂತಾಳಂದ್ರೆ, ಏನು ಸಿದ್ಧ, ಒಬ್ಬ ಅಧಿಕಾರಿಯಾಗಿ ಒಬ್ಬ ಫೌಜ್ದಾರನಾದಿಪ ಅಂತಂದ್ರೆ ನೀ ಸಾಕಷ್ಟು ದುಡ್ಡು ಗಳಿಸಬಹುದು, ಸಂಪತ್ತು ಮಾಡಬಹುದು, ಅಡ್ಡಾಡಕ್ಕೆ ಬೇಕಾದಂಥ ವಾಹನಗಳನ್ನು ಖರೀದಿ ಮಾಡಬಹುದು, ಬೇಕಾದಂಥ ಐಷಾರಾಮಿ ಮನೆಯನ್ನು ಕಟ್ಟಿಸಿಕೊಂಡು ಆನಂದ ಸ್ವರೂಪನಾಗಿರಬಹುದಪ್ಪ. ಅದನ್ನು ಬಿಟ್ಟುಕೊಟ್ಟ ನಾ ಸ್ವಾಮಿ ಅಕ್ಕನಂತೀಯಲೋ ಅಂತಂದ್ಲಂತ. ಆವಾಗ ಸಿದ್ಧಾರೂಢರನ್ನ ಮಾತಂದ್ರಂತ, ಖರೇನ ನಾ ಹಂಗೆ ಆಗಾಮದನಿ, ಯಾಕಂದ್ರೆ ನೀ ಹೇಳಿದಂಥ ಎಲ್ಲ ಸುಖಗಳು ಹೆಂಗದಾವ ಅಂದ್ರೆ ಕ್ಷಣಿಕ ಸುಖ ಅದಾವು, ಅದಕ್ಕೆ ನಾ ಸ್ವಾಮಿನ ಆಗಾಮ ಅಂತ ಸಿದ್ಧಾರೂಢರಂದ್ರಂತ. ಎಲ್ಲರೂ ಅಷ್ಟಕ್ಕೆ ಸುಮ್ಮನೆ ಆದರು. ಒಂದು ದಿವಸ ಸಿದ್ಧಾರೂಢರು ಯಾವಾಗೂ ತಮ್ಮ ತಾಯಿಯನ್ನು ಬಿಟ್ಟಿರ್ತಿರ್ಕಿಲ್ರು.
ಓಂ ನಮಃ ಶಿವಾಯ ಮಹಾಮಂತ್ರದ ಮಹಿಮೆಯನ್ನು ಸಹಿತ ವೀರಭದ್ರ ಸ್ವಾಮಿಗಳು ಹೇಳಿದರು. ಅವತ್ತಿನಿಂದ ಮನಸ್ಸಿನೊಳಗೆ ಸಂಕಲ್ಪ ಮಾಡಿದರು ಸಿದ್ಧಾರೂಢರು ಏನಂದ್ರೆ, ಓಂ ನಮಃ ಶಿವಾಯ ಮಹಾಮಂತ್ರದಿಂದನ ಸಾಧನೆಯನ್ನು ಮಾಡ್ಕೊಳ್ಬೇಕಂತ ಹೇಳಿಕಾರ ತಿಳ್ಕೊಂಡ ಯಾವಾಗಲೂ ಅವ್ವ ಅವ್ವ ಅಂತ ಹೇಳಿಕಾರ ಸಿದ್ಧ ಬಾಲಕರು ದೇವಮಲ್ಲಮ್ಮನ ಸೆರಗಡ್ಕೊಂಡು ಅಡ್ಡಾಡ್ತಿದ್ರಂತ. ಆವಾಗ ದೇವಮಲ್ಲಮ್ಮ ಒಂದು ಮಾತಂದ್ಲಂತ, ಯಾವಾಗಲೂ ನೀ ಹಿಂಗೆ ಅವ್ವ ಅವ್ವ ಅನ್ನೋ ಬದಲಿ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ನಪ್ಪ ಅಂದ್ರೆ ಚಲೋ ಆಕ್ಕತಿ ಅಂದ್ಲಂತ. ಆವಾಗ ಓಂ ನಮಃ ಶಿವಾಯ ಅಂದ್ರೆ ಏನಾಕ್ಕತಿ ಬೇ ಅಂತ ಹೇಳ್ಕಾರ ಸಿದ್ಧಾರೂಢರು ಕಣ್ಣು ಪಿಳಿ ಪಿಳಿ ಬಿಟ್ಟ ತಾಯಿನ ಕೇಳಾಕತ್ತರಂತ. ಅಲ್ಲೋ ನಿನ್ನೆ ವೀರಭದ್ರ ಸ್ವಾಮಿಗಳು ಹೇಳಿಲ್ಲ, ಕೊರಡು ಕೊನರುವುದು ಬರಡು ಹಯ್ಯನ ಆಗುವುದು ಅಂತ ಹೇಳಿಕಾರ ಹೇಳಿಲ್ಲ, ಹಂಗೆ ಓಂ ನಮಃ ಶಿವಾಯ ಮಹಾಮಂತ್ರದೊಳಗೆ ಎಲ್ಲ ಶಕ್ತಿ ಐತೆ ಅಂತ ಹೇಳ್ಕಾರ ಅಂದಾಗ ಆ ದೇವಮಲ್ಲಮ್ಮ ಒಂದು ಕತೆ ಹೇಳ್ತಾರ ಸಿದ್ಧ ಬಾಲಕರಿಗೆ. ಏನಂದ್ರೆ, ಒಬ್ಬಾಕಿ ಗವಳೇರಕ್ಕಿದ್ಲು, ಆಕಿ ಹೊಳಿ ದಾಟಿ ಒಬ್ಬ ವ್ಯಾಪಾರಿಗೆ ಆಚಾರ್ಯಗೆ ಹೋಗಿ ಹಾಲು ಕೊಟ್ಟು ಬರ್ತಿದ್ಲು. ಒಂದು ದಿವಸ ಹಾಲು ಕೊಡಕ್ಕೆ ಹೋದಾಗ ಭಾಳ ಮಳೆಯಾಗಿ ಹೊಳಿ ತುಂಬಿ ಹರಿಯಾಕತ್ತಿತ್ತು. ಆಚಾರ್ಯನ ಕೇಳ್ತಾಳ, ನಾ ಹೆಂಗೆ ದಾಟೋದಿನ ಹೊಳಿ ಅಂತ ಹೇಳಿಕಾರ ಆ ಗವಳೇರಕ್ಕಿ ಆವಾಗ ರಾಮ ರಾಮ ಅನ್ಕೊಂತ ಹೋಗುವ ಅಂತ ಆ ಆಚಾರಿ ಅಂದ್ರೆ ಪೂಜಾರಿ ಹೇಳಿದಂತ. ಆಕಿ ಆ ಪೂಜಾರ್ಯರು ಹೇಳಿದಂಥ ಒಂದು ಆ ರಾಮ ಅನ್ನುವಂತಹ ಮಹಾಮಂತ್ರದ ಮೇಲೆ ವಿಶ್ವಾಸ ಇಟ್ಟು ರಾಮ ರಾಮ ಅನ್ಕೊಂತನ ದಾಟ್ಲಂತ ಹೊಳಿ ದಾಟಿ ಆ ದಾರಿ ಬಿಟ್ಬಿಡ್ತಂತ. ಆವಾಗ ಆ ಕಥೆಯನ್ನು ಕೇಳಿದಂಥ ಸಿದ್ಧಾರೂಢರು ಹೇಳ್ತಾರೆ ಅವ್ಗೆ, ಅವ್ವ ಹಂಗಂದ್ರೆ ಅದು ಭಕ್ತಿ ಅನ್ಬೇಕೇನ ಅಂತಂದ್ರೆ ಆವಾಗ ಹೌದು ಭಾಳ, ಭಕ್ತಿಯಿಂದ ಮಂತ್ರ ಜಪ ಮಾಡ್ಕೊತ ಇದ್ರೆ ಅದು ಏನು ಬೇಕಾದರೂ ಸಾಧಿಸ್ಬೋದಪ್ಪ ಅಂತ ಹೇಳಿದ್ರಂತ. ಆವಾಗ ಯವ್ವ ನೀ ಹೇಳುವಂಥ ಮಾತು ನಿಜ ಐತಿ, ಇನ್ನು ಮ್ಯಾಲ ನಾ ಸದಾಕಾಲ ಆ ಮಂತ್ರ ಜಪ ಭಕ್ತಿಯಿಂದ ಮಾಡ್ತೀನಿ ಅಂಥೇಳಿ ಸಿದ್ಧಾರೂಢರು ಸಂತೋಷದಿಂದ ನುಡಿದ್ರಂತ. ಅವ್ರ ಮನೆಯೊಳಗೆ ಒಂದು ಗೊಡ್ಡ ಆಕಳಿತ್ರಿ, ಕಪಿಲೆ ಅಂತ ಹೇಳಿ ಕರೆ ಹೆಸರಿಟ್ಟಿದ್ರು ಸಿದ್ಧಾರೂಢರ ಮನೆಯೊಳಗೆ. ವಯಸ್ಸಾಗಿತ್ತು ಅದಕ್ಕೆ. ಸಿದ್ಧಾರೂಢರು ಕೇಳ್ತಾರೆ, ಅವ್ವ ಈ ಕಪಿಲೆ ಹಸು ಯಾಕೆ ಹಿಂಡುದಿಲ್ಲ ಅಂತ ಕೇಳ್ತಾರೆ. ಆವಾಗ ದೇವಮಲ್ಲಮ್ಮ ಹೇಳ್ತಾಳೆ, ಅದಕ್ಕೆ ವಯಸ್ಸಾಗಿತ್ತಪ್ಪ, ಅದು ಹಿಂಡುದಿಲ್ಲ, ಗೊಡ್ಡಾಗೈತಿ ಅಂತಂದ್ಲು. ಮತ್ತು ಗುರುಗಳು ಒಂದು ಸಲ ಈ ಮಂತ್ರ ಜಪಿಸಿದ್ರೆ ಏನು ಬೇಕಾದ್ದಕ್ಕತ್ತಂತ ಹೇಳ್ಕೊಂತ, ನೀನು ಒಲಿದರೆ ಕೊರಡು ಕೊನರುವುದು ಬರಡು ಹಯನಹುದು ಅಂತ ಹೇಳಾಕತ್ತಿದ್ರಲ್ಲ ಅಂತ ಅಂದ್ರವ್ರು. ಹೌದಪ್ಪ, ಅದು 100ಕ್ಕೆ 100 ಸತ್ಯ ಮಾತೈತಿ ಅಂತ ಹೇಳಿ ದೇವಮಲ್ಲಮ್ಮ ಹೇಳಿ ಸುಮ್ಮನೆ ಆಗಿಬಿಟ್ಲು. ಮತ್ತು ಮತ್ತು ನನಗೆ ಕಪಿಲಿ ಹಾಲು ಕುಡಿಬೇಕು ಅನ್ಸಾಕತ್ತೈತಲ್ಲ ಅಂತ ಅಂದುಬಿಟ್ರು ಸಿದ್ಧಾರೂಢರು. ಅದಕ್ಕೆ ಅಕ್ಕಿ ಅಂತೇಕ ಹೋಗಿ ಅಂದ ಕೂಡಲೇ ಸಿದ್ಧಾರೂಢರು ಹೇಳ್ತಾರೆ, ಗೌಳಿಗಿತ್ತಿ ಬರೀ ರಾಮ ರಾಮ ಅಂತ ಹೇಳಿಕಾರ ಹೊಳಿನ ಹೆಂಗೆ ದಾಟಿದ್ಲಲ್ಲ ಹಂಗೆ ಓಂ ನಮಃ ಶಿವಾಯ ಅಂದಕ್ಯಾರ ಈ ಕಪಿಲೆ ಹಿಂಡಬಾರ್ದು ಯಾಕಂತ ಹೇಳಿಕಾರ ಆ ಗೊಡ್ಡ ಆಕಳದಂತೇಕ ಹೋಗಿ ಅದರ ಬೆನ್ನ ಮೇಲೆ ಕೈಯಾಡಿಸಿ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂದು ಬಂದ ಊಟಕ್ಕೆ ಕುಂದ್ರಂತ. ದೇವ ಮಲ್ಲಮ್ಮ ಸಿದ್ಧಾರೂಢರಿಗೆ ರೊಟ್ಟಿ ಮಾಡಿ ಕೊಡ್ತಿದ್ಲು. ಸಣ್ಣ ಹುಡುಗ ತಿಂತಿದ್ರು ರೊಟ್ಟಿ ಅಷ್ಟ ಸಣ್ಣಗೆ ತೊಗೊಂಡ. ಆವಾಗ ತನ್ನ ಕೆಲಸದೊಳಗೆ ತಾ ಇದ್ಲು ದೇವ ಮಲ್ಲಮ್ಮ. ಅಷ್ಟೊತ್ತಿಗೆ ಅಂದ್ರೆ ರೊಟ್ಟಿ ಹಂಚಿನಾಗ ಹಾಕ್ಯಾಳ, ನೀರು ಹಚ್ಚಕತ್ತಾಳ. ಆಕಿ ಹಂತೇಕನ ಕುಂತ ಸಿದ್ಧಾರೂಢರು ಊಟ ಮಾಡಕತ್ತಾರ. ಅಷ್ಟರ ನೋಡ್ದ ಮಹಾದೇವ ಅನ್ನುವಂತಹ ಸಿದ್ಧಾರೂಢರ ಅನ್ನ, ಅವ್ವಾ ಅವ್ವಾ ನೋಡ್ಬಾ ಇಲ್ಲಿ ನೋಡ್ಬಾ, ಕಪಿಲೆ ಹಸು ಕೆಚ್ಚಲು ತೊರಿಬಿಟ್ಟು ಹಾಲು ಧಾರಿ ಎರೆದು ಕೆಳಗೆ ಸೋರ್ ಬೀಳಾಕತ್ತಾವು ಅಂತ ಹೇಳ್ಕೊಂತ ಬಂದ ಮಹಾದೇವ. ಅದನ್ನು ಕೇಳಿದಕ್ಕಿನ ಹಂಗೆ ರೊಟ್ಟಿ ಹಂಚಿನ್ಯಾಗ ರೊಟ್ಟಿ ಬಿಟ್ಟಕಿನ ದೇವ ಮಲ್ಲಮ್ಮ ಓಡ್ಕೋತ ಹೋಗಿ ನೋಡ್ತಾಳ. ಖರೇನ ಆಕಳ ಕೆಚ್ಚಲ ತೊರಿ ಬಂದು ಹಾಲು ಸೋರಾಕತ್ತಿದ್ದು. ದೊಡ್ಡದೊಂದು ಪಾತ್ರೆ ತೊಗೊಂಡು ಬಂದು ಕೆಚ್ಚಲ ತೊಳೆದು ದೇವ ಮಲ್ಲಮ್ಮ ಹಾಲು ಹಿಂಡಿದ್ಲು. ತುಂಬಿ ಹೋಗಿತ್ರಿ ಹಾಲೆಲ್ಲ. ಸಿದ್ಧಾರೂಢರು ಬಾಲಕರು ಓಡಿ ಹೋದರು. ಎಲ್ಲಿ ಓಡಿ ಹೋದಂದ್ರೆ ಹಿತ್ತಲದಾಗ ಓಡಿ ಹೋಗಿ ನಮ್ಮವ್ವ ನನ್ನ ಬೈತಾಳಂಥೇಳಿ ಒಂದು ಒಣಗಿದ ನೀರ್ಲ ಹಣ್ಣಿನ ಗಿಡ ರೀ, ಒಣಗಿದ ನೀರ್ಲ ಹಣ್ಣಿನ ಗಿಡ, ಅದರ ಮೇಲೆ ಹೋಗಿ ಕುಂತು ಬಿಟ್ಟರು. ಆವಾಗ ದೇವ ಮಲ್ಲಮ್ಮ ಒಳಗೆ ಬಂದ, ಇದೆಲ್ಲ ಈ ಸಿದ್ಧ ಬಾಲಕ ನನ್ನ ಮಗನ ಮಹಿಮಾ, ಇವನೊಳಗೆ ಏನೋ ಒಂದು ದೈವಿ ಶಕ್ತಿ ಐತೆ ಅಂತ ತಿಳ್ಕೊಂಡು ಹಾಲು ಕಾಯಕ್ಕಿಟ್ಟ ಹೊತ್ತಿ ಹೋಗಿತ್ತ ರೊಟ್ಟಿ ಹಂಚ ತೆಳಗಿಳಿಸಿ ಓಡ್ಕೊಂತ ಹೊರಗೆ ಬರ್ತಾಳೆ. ಹಿತ್ತಲದೊಳಗೆ ಎಲ್ಲಿಯೂ ಸಿದ್ಧಾರೂಢರು ಕಾಣುವಳು. ಸಿದ್ಧ ಸಿದ್ಧ ಅಂತ ಹೇಳಿ ಕೂಗಾಕತ್ತಾಳ. ಆವಾಗ ಸಿದ್ಧಾರೂಢರು ಮ್ಯಾಲೆ ಕುಂತಿದ್ದನ್ನು ನೋಡಿದರು. ನೋಡಿ, ಯವ್ವ ಬರಡು ಹೆಂಗೆ ಹೈನಾತ್ ಅನ್ನೋದನ್ನು ನೋಡಿದಿ, ಕೊರಡು ಹೆಂಗೆ ಕೊಂಡಿರ್ತೈತಿ ನೋಡು ಅಂತ ಹೇಳಿಕಾರ ಓಂ ನಮಃ ಶಿವಾಯ ಅಂತ ಹೇಳಿಕಾರ ಒಣಗಿದಂಥ ನೀರ್ಲ ಗಿಡವನ್ನು ಮುಟ್ಟಿದ ಕೂಡಲೇ ಆ ನೀರ್ಲ ಗಿಡ ಒಮ್ಮೆ ಹಸಿರಾಗಿ ಅದರ ಮೈತುಂಬ ನೀರ್ಲ ಹಣ್ಣು ಬಿಟ್ಟು ಅಂತ. ದೇವ ಮಲ್ಲಮ್ಮ ಅಷ್ಟೇ ಅಲ್ದ ಊರಾಗಿನ ಹುಡುಗರೆಲ್ಲ ಸಹಿತ ಆ ಕೊರಡ ನೀರ್ಲ ಹಣ್ಣಿನ ಗಿಡ ನೀರ್ಲ ಹಣ್ಣು ಬಿಟ್ಟಿದ್ದನ್ನು ನೋಡಿ ಎಲ್ಲರೂ ಸಹಿತ ತಿಂದು ಸಿದ್ಧಾರೂಢರನ್ನು ಕೊಂಡಾಡಿದ್ರಂತ ನೋಡ್ರಿ. ಸಿದ್ಧಾರೂಢರನ್ನ ಅಪ್ಪಿ ಅವರಿಗೆ ಮುದ್ದಿಡ್ತಾಳ ದೇವ ಮಲ್ಲಮ್ಮ. ಎಂತಹ ಮಗನ ನಾ ಹಡದೆ, ನಾನೇ ಪುಣ್ಯಾತ್ಮಳ ಅಂತ ಹೇಳಿಕಾರ ಸಂತೋಷವನ್ನು ಪಡ್ತಾಳ.
ಅವತ್ತು ಇಡೀ ದಿನ ಅದ ಒಂದು ಭ್ರಾಂತಿ ಒಳಗೆ ದೇವ ಮಲ್ಲಮ್ಮ ತನ್ನ ಕಾಲವನ್ನು ಕಳೆದ್ಲು ಅಂತ ಹೇಳ್ತಾರೆ. ಹಿಂಗೆ ಸಿದ್ಧಾರೂಢಪ್ಪಗಳು ಅಗಾಧ ಮಹಿಮಾ ಪುರುಷರು. ಸದ್ಗುರುವಿನ ಮಹಿಮೆ ಅಗಾಧ ಐತಿ. ಇಂತಹ ಸದ್ಗುರು ಸಿದ್ಧಾರೂಢರನ್ನು ಪಡೆದಂಥ ನಾವು ಭಾಗ್ಯವಂತರು, ಪುಣ್ಯಾತ್ಮರು ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.